ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಆತ್ಮೀಯರೇ, ಇಂದು ಇಡೀ ಜಗತ್ತಲ್ಲೇ ಗೌರಿ ಗಣೇಶ ಹಬ್ಬವನ್ನ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆ ಆಗ್ತಿದೆ.
ಬಸ್ ಬಸ್ ಈ ಕಡೆ.
ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಮೊದಲನೇದಾಗಿ ತಮಗೆಲ್ಲ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಶೇಷವಾಗಿ ಪ್ರತಿ ವರ್ಷದಂತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸುಬ್ರಹ್ಮಣ್ಯ ನಗರ ವಾರ್ಡ್ನಲ್ಲಿ ಎಲ್ಲರೂ ಸಾಮೂಹಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಎಲ್ಲ ಕಾರ್ಯಕರ್ತ ಬಂಧುಗಳು ಒಟ್ಟಾಗಿ ಆ ವಿನಾಯಕನಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಅವನಿಗೆ ಪೂಜೆ ಪುರಸ್ಕಾರ ಎಲ್ಲವೂ ಸಲ್ಲಿಸಿ, ಅವನ ಆಶೀರ್ವಾದ, ತಾಯಿ ಗೌರಿ ಮತ್ತು ಗಣೇಶನ ಆಶೀರ್ವಾದವನ್ನು ಪಡೆದು ಎಲ್ಲ ವಿಘ್ನಗಳು ದೂರವಾಗಿ, ಪ್ರತಿಯೊಂದು ಮನೆ ಮನೆಯ ವ್ಯಕ್ತಿಗಳಿಗೂ ದೂರ ಆಗಿ, ತಮ್ಮೆಲ್ಲ ಕುಟುಂಬಸ್ಥರಿಗೂ ಆ ವಿನಾಯಕನ ಮತ್ತು ತಾಯಿ ಗೌರಿ ಆಶೀರ್ವಾದ ಇರಲಿ. ಭಗವಂತ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಕರುಣಿಸ್ಲಿ, ಒಳ್ಳೇದಾಗ್ಲಿ ಮತ್ತು ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ. ಮತ್ತು ಭಾರತಕ್ಕೆ ವಿಶೇಷವಾಗಿ ಹೊಸ ಸವಾಲುಗಳು ಬಂದಿದೆ. ಈ ಸವಾಲುಗಳನ್ನೆಲ್ಲ ಎದುರಿಸಿ ಇನ್ನೂ ಸದೃಢವಾಗಿ ನಮ್ಮ ಭಾರತ ಬೆಳೀಲಿ. ಭಾರತ ಬೆಳೆದರೆ ನಾವೆಲ್ಲ ಬೆಳಿತೀವಿ. ಹಾಗಾಗಿ ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಭಾಷಿಕರು ನಾವೆಲ್ಲ ಒಂದಾಗ್ಬೇಕು. ಒಂದಾಗ್ಬೇಕು ಅಂದ್ರೆ ಸುಲಭ ಅಲ್ಲ, ಬಹಳ ಸವಾಲಿದೆ, ಇದೆ, ಒಗ್ಗಟ್ಟಿದೆ, ಇನ್ನೂ ಚೆನ್ನಾಗಿ ಆಗ್ಬೇಕು, ದೇಶ ಚೆನ್ನಾಗಿ ಕಟ್ಟಬೇಕು, ದೇಶ ಬೆಳಿಬೇಕು, ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ಗಣೇಶ ನಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಟ್ಟು ನಮ್ಮ ದೇಶನ ಎಂಥ ಸವಾಲ್ ಬಂದ್ರು ಎದುರಿಸೋ ಶಕ್ತಿ ನಮ್ಮೆಲ್ಲರಿಗೂ ಕೊಡ್ಲಿ ಅಂತ ಮತ್ತೊಮ್ಮೆ ಭಗವಂತನಲ್ಲಿ ಈ ವರ್ಷಕ್ಕೂ ವಿಶೇಷವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ. ಮತ್ತೊಮ್ಮೆ ದೊಡ್ಡ ಆಫೀಸ್ ಚಿಕ್ಕ ಆಫೀಸ್ ಆಗಿದೆ, ಚಿಕ್ಕದಾದ್ರೂ ಚೊಕ್ಕವಾಗಿರಲಿ, ದೊಡ್ಡದು ನಮ್ಮ ಅಂಗನವಾಡಿ ಮಕ್ಕಳಿಗೆ ಶಿಶು ವಿಹಾರಕ್ಕೆ ಈ ಸ್ಥಳ ಕೊಡುವಂತದ್ದಾಗಿದೆ. ಆ ಮಕ್ಕಳು ಮುಖ್ಯ, ನಮ್ಮ ಕಚೇರಿಗಿಂತನೂ ಆ ಮಕ್ಕಳ ಗಮನವನ್ನು ಇಟ್ಕೊಂಡು ಕಚೇರಿಯನ್ನ ಇನ್ನೂ ಚಿಕ್ಕದ್ ಮಾಡಬೇಕಿತ್ತು. ಆದ್ರೆ
ಇಲ್ಲ ಸರ್, ಆಗ್ಲಿಲ್ಲ ಮಾಡಕ್ ಚಿಕ್ಕದು.
ಯಾಕೋ ಇಷ್ಟು ಮಾತ್ರ ಮುಂದದ್ ಮಾತ್ರ ಸಾಕು ಅಂತ ಹೇಳಿದೆ. ಆದ್ರೆ ಯಾಕೋ ಮನ್ಸು ಮಾಡಿಲ್ಲ ನಮ್ಮ ಜಯಮೂರ್ತಿಯವರು, ದೊಡ್ಡದೇ ಇಟ್ಬಿಟ್ಟಾರೆ. ಆಯ್ತು, ಮತ್ತೆ
ಕಾರ್ಯಕರ್ತರು ಜಾಸ್ತಿ ಇದಾರಲ್ಲ ಸರ್, ಚಿಕ್ಕದಾದ್ರೆ ಆಗಲ್ಲ ಅಂತ.
ಮಧ್ಯದಲ್ಲಿರೋ ಪಾರ್ಟಿಷನ್ ತೆಗೆದ್ಬಿಡೋಣ, ತೆಗೆದು ಬಿಟ್ರೆ ಸುಲಭ ಆಗುತ್ತೆ, ಸುಲಭ ಆಗುತ್ತೆ. ಪಾರ್ಟಿಷನ್ ತಕೊಂಡು ಚೆನ್ನಾಗಿ ಮಾಡೋಣ. ಮತ್ತೆ ಇನ್ನೊಂದು ಇಲ್ಲೇನೆಲ್ಲ ಮಾಡ್ಲಿಕ್ಕಾಗುತ್ತೋ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಜನಪರವಾಗಿ ಕೆಲಸ ಮಾಡೋಣ ಅಂತ ಮತ್ತೊಮ್ಮೆ ತಮಗೆಲ್ಲ ಶುಭವನ್ನು ಕೋರ್ತೇನೆ. ಮತ್ತೆ ಹಾಗೆ ಧರ್ಮಸ್ಥಳ ಚಲೋ, ಧರ್ಮಸ್ಥಳಕ್ಕೆ 1ನೇ ತಾರೀಕು ಕಾರ್ಯಕ್ರಮ ಇರುತ್ತೆ.
ಜಯ.
ಅಧ್ಯಕ್ಷರೆಲ್ಲ ಇನ್ನೂ ನಮ್ಗೇನು ಮಾಹಿತಿ ಇನ್ನೂ ಹೆಚ್ಚಿನ ಸಿಕ್ಕಿಲ್ಲ, ನೀವೆಲ್ಲ ಬರ್ಬೇಕಾಗುತ್ತೆ. ಬರ್ತೀರಾ?
ಮಂಜುನಾಥ
ಎಲ್ಲರೂ ಬರ್ತೀರಾ? ಬೆಳಗ್ಗೆ ಹೋಗಿ
ಆಧಾರ್ ಕಾರ್ಡ್.
ಯಾಕಿಲ್ಲ, ಇಲ್ಲೇ ನಿಮ್ ದರ್ಶನ ಮಾಡ್ಬಿಟ್ಟಿದಾರಲ್ಲ, ನಿಮ್ ದರ್ಶನ ಇಲ್ಲೇ ಮಾಡ್ಬಿಟ್ಟಿದಾರಲ್ಲ, ಅಲ್ಲಿವರೆಗೂ ಬರ್ಬೇಕಂತ ನಾವು. ಸೊ ಎಲ್ಲರೂ ಬೆಳಿಗ್ಗೆ ಹೋಗಿ ರಾತ್ರಿ ಹೋಗಿ ಬರಂಗೆ ಅಲ್ಲೇ ಕೊಟ್ಟು ಮತ್ತೆ ಅಲ್ಲಿ ಹೋಗಿ ಬರೋದು ಹೇಗೆ ಅಂತ ನೋಡ್ಕೊಂಡು ಬೆಳಿಗ್ಗೆ ಹೊರಟು ಬರೋಣ. ಇಲ್ಲಿಂದ ಶುರು ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ. ವಿನಾಯಕನ ಆಶೀರ್ವಾದ ಇರಲಿ.